ETV ಭಾರತಕ್ಕೆ ಸ್ವಾಗತ. ಇದು ನ್ಯೂಸ್ ಟೈಮ್. ಮೊದಲ ಹಂತದ ಮತದಾನಕ್ಕೆ ಅಭ್ಯರ್ಥಿಗಳಿಂದ ನಾಮಪತ್ರ ಸಲ್ಲಿಕೆ. ಕಾಂಗ್ರೆಸ್ನ ಸೌಮ್ಯ ರೆಡ್ಡಿ, ಶ್ರೇಯಸ್ ಪಟೇಲ್, ಬಿಜೆಪಿಯ ಸೋಮಣ್ಣ, ಯದುವೀರ್, ಪಿಸಿ ಮೋಹನ್ರಿಂದ ಉಮೇದುವಾರಿಕೆ. ಅಭ್ಯರ್ಥಿಗಳ ಪರ ಅಬ್ಬರದ ಪ್ರಚಾರ. ಸುನಿಲ್ ಬೋಸ್ ಪರ ಸಿದ್ದರಾಮಯ್ಯ, ಸೌಮ್ಯ ಪರ ಡಿಕೆ ಶಿವಕುಮಾರ್ ಮತಯಾಚನೆ. ಸಿಟ್ಟು ಮರೆತು ಬಿಜೆಪಿ ಪರ ಪ್ರಚಾರ ಮಾಡ್ತೀನಿ ಎಂದ ಕರಡಿ ಸಂಗಣ್ಣ. ಲೋಕಸಭೆ ಚುನಾವಣೆಯಲ್ಲಿ ಹಿಂದುತ್ವದ ಪರ ಅಭ್ಯರ್ಥಿಗಳಿಗೆ ಮತ ಹಾಕಲು ವಿಶ್ವ ಹಿಂದೂ ಪರಿಷತ್ ಮನವಿ. ಯಾವುದೇ ರಾಜಕೀಯ ಪಕ್ಷಗಳ ಪರ ಪ್ರಚಾರ ಮಾಡಲ್ಲ ಎಂದ ವಿಎಚ್ಪಿ. ಗ್ಯಾಸ್ ದರ ಇಳಿಸಿದ ತೈಲ ಕಂಪನಿಗಳು. 19 ಕೆಜಿ ವಾಣಿಜ್ಯ ಸಿಲಿಂಡರ್ಗೆ 30 ರೂಪಾಯಿ, 5 ಕೆಜಿ ಎಫ್ಟಿಎಲ್ ಸಿಲಿಂಡರ್ಗೆ 7 ರೂಪಾಯಿ ಕಡಿತ. ಹಣಕಾಸು ವರ್ಷದ ಮೊದಲ ದಿನ ಗುಡ್ ನ್ಯೂಸ್. ತಡರಾತ್ರಿ ಪಾರ್ಟಿ ಪ್ರಕರಣ, ನಟ ದರ್ಶನ್ಗೆ ಬಿಗ್ ರಿಲೀಫ್. ಮದ್ಯ ಸೇವನೆ ಮಾಡಿಲ್ಲ, ಬರೀ ಊಟ ಮಾಡಿದ್ದಾರೆ ಎಂದು ಕೋರ್ಟ್ಗೆ ಚಾರ್ಜ್ ಶೀಟ್ ಸಲ್ಲಿಕೆ. ತೆರಿಗೆ ಕೇಸಲ್ಲಿ ನಿಟ್ಟುಸಿರು ಬಿಟ್ಟ ಕಾಂಗ್ರೆಸ್. ಲೋಕಸಭೆ ಚುನಾವಣೆ ಮುಗಿಯುವವರೆಗೂ ಹಣ ಕಟ್ಟಿಸಿಕೊಳ್ಳಲ್ಲ, ಸುಪ್ರೀಂ ಕೋರ್ಟ್ಗೆ ತೆರಿಗೆ ಇಲಾಖೆ ಸ್ಪಷ್ಟನೆ. ದೆಹಲಿ ಸಿಎಂ ಕೇಜ್ರಿವಾಲ್ಗೆ ತಪ್ಪದ ಇಡಿ ಕುಣಿಕೆ. ಏಪ್ರಿಲ್ 15ರವರೆಗೆ ನ್ಯಾಯಾಂಗ ಬಂಧನ ವಿಸ್ತರಿಸಿದ ಕೋರ್ಟ್. ಜ್ಞಾನವಾಪಿಯಲ್ಲಿ ಪೂಜೆ ತಡೆಗೆ ನಿರಾಕರಿಸಿದ ಸುಪ್ರೀಂ ಕೋರ್ಟ್. ಯಥಾಸ್ಥಿತಿ ಕಾಪಾಡಲು ಸೂಚಿಸಿ ಅರ್ಜಿ ವಜಾ. ಹೈಕೋರ್ಟ್ ಬಳಿಕ ಸುಪ್ರೀಂ ಕೋರ್ಟ್ನಲ್ಲೂ ಮಸೀದಿ ಸಮಿತಿಗೆ ಹಿನ್ನಡೆ. ಬೆಂಗಳೂರು ಕಿಡ್ನಿ ಫೌಂಡೇಶನ್ಗೆ ಕೆಮರೂನ್ ಗ್ರೀನ್ ಭೇಟಿ. ಮೂತ್ರಪಿಂಡ ಕಾಯಿಲೆ ಬಗ್ಗೆ ಅರಿವು ಮೂಡಿಸಿದ ಕ್ರಿಕೆಟರ್. 12ನೇ ವಯಸ್ಸಿನಿಂದಲೂ ಆಸೀಸ್ ಆಟಗಾರನಿಗೆ ಕಿಡ್ನಿ ಬಾಧೆ. 1974ರಲ್ಲಿ ಶ್ರೀಲಂಕಾಗೆ ಕಚ್ಚಾತೀವು ಹಸ್ತಾಂತರ ವಿವಾದ. ಕಾಂಗ್ರೆಸ್ ವಿರುದ್ಧ ಪ್ರಧಾನಿ ಬಳಿಕ ವಿದೇಶಾಂಗ ಸಚಿವರ ಟೀಕೆ. ಹೊಣೆ ಇಲ್ಲದಿದ್ದರೂ ಡಿಎಂಕೆ ಮಾತನಾಡುವುದೇಕೆ ಎಂದ ಜೈಶಂಕರ್. ಹೆಚ್ಚಿನ ಸುದ್ದಿಗಳಿಗಾಗಿ etvbharat.comಗೆ ಲಾಗಿನ್ ಆಗಿ.